ಹೆಣ್ಮಕ್ಳು ಟಿಫನ್ ಮಾಡಿ ಬಂದಿರಿಲ್ಲ, ಸವಂಡ ಇಲ್ಲ.
ಆ ಮಾಡಲ್ಲ, ಯಾಕೆ ಮಾಡಿಸ್ತೇನು?
ನನ್ನ ಮಾನವರ್ದಿ ಪ್ರಶ್ನೆ ಐತವ, ಬರ್ಲಿ ಹಸಿರು ಜನಕ್ಕೆ ಚಪ್ಪಾಳೆ.
ಹಾಂ, ಏ ಹಂಗ ಹಂಗ ಹಂಗೆ ಕೇಳ್ಬಾರ್ದು.
ಆ ಹಾ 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 ಮುಂದಕ್ಕೆ ಹೋಗ್ಬಿಡ ಹಂಗ.
ಯವ್ವ ತಾಯಿ, ನಿಮ್ಮ ಮನೆ ಸೊಸೆ ಇದೀನಿ, ನೀ ನಾ ನಾ ಹೇಳ್ದಂಗೆ ಹೇಳ್ಬೇಕು ಅಂದ್ರೆ ಚಪ್ಪಾಳೆ ಬರ್ತಾವು.
ಹಾ,
ಅಂದ್ರೆ ಹಂಗೆ ಆಮೇಲೆ ಎಲ್ಲಿ ಜೋರ ಚಪ್ಪಾಳೆ ಅಂದ್ರೆ
ನಮ್ಮ ಹೆಣ್ಮಕ್ಳು ಯಾವಾಗಲೂ ಸ್ಟ್ರಾಂಗ್ ಇರ್ತಾರಂತ. ನಾ ಟಿಫನ್ ಗಿಫನ್ ಟಿಫನ್ ಗಿಫನ್ ಮಾಡಿ ಬಂದು ಕುತ್ಕೊಂಡಿರ್ತಾರಂತ ಚಪ್ಪಾಳೆ ಅಂದಿವ.
ಓ ಆಧಾರ್ ಕಾರ್ಡು.
ಒಟ್ಟ ನನ್ನ ಮರದಿ ತೆಗೆಕ ನಿಂತು ಬಿಟ್ಟಾರ ಇವ್ರು, ಏನ್ ಮಾಡೋದು?
ಹೌದು, ಹಾಕ್ಸ ಹಾಕ್ಸ ಹಾಕ್ಸ.
ಅವರ ಬರ್ಲಿ ಚಪ್ಪಾಳೆ. ತಡ್ರಿ ತಡ್ರಿ ಇನ್ನ ಸ್ವಲ್ಪ,
ನೀವು ಕರೆ ಮಾಡಿ ಚಂದದಾರರು ಚುಚ್ಚಪ್ಪಾಗ್ಯಾರ.
ಇಲ್ಲಿ ಇನ್ನ ಸ್ವಲ್ಪ ಹೊತ್ತ ನೀವು ಟೈಮ್ ತಗೊಂಡಿರಿಲ್ಲ. ಹಾ, ನಿಮ್ ಗಂಡ ಮಕ್ಳ ಹತ್ರ ಹೊಡಸ್ಪ.
ಯಾರು ನಮ್ಮ ಟೈಮ್ ಅಲ್ಲದು, ಎನರ್ಜಿ ಹಾಳಾಗ್ಬಾರ್ದಂತ ಸ್ವಲ್ಪ ಗಟ್ಟಿ ಹಿಡ್ಕೊಂಡೀವಿ ನಾವು.
ಹಾ ಸರಿ ಹೇಳಿ, ಈಗ ಹೊಡ್ಸ್ ನೋಡೋಣ.
ನಮ್ಮ ಎನರ್ಜಿ ಬಂತಂದ್ರೆ ಒಟ್ಟು ಆರು ಎತ್ತಾಗ ಹೋಗ್ತೀರಿ ನೀವು. ಆಧಾರ್ ಕಾರ್ಡ್ ಮತ್ತೆ ಕಳೆದೋಕೊಂಡು
ಅದೇ ನೋಡೇ ಬಿಡನ್, ಬರೇ ಮಾತಾತಪ್ಪ, ಹೊಡ್ಸವಲ್ಲಿ ಚಪ್ಪಾಳೆನ.
ನಾವು ಎಷ್ಟು ಮಾತಾಡ್ತೀವಿ ಅಷ್ಟು ನಮ್ಮ ಒಳಗೆ ಅಷ್ಟು ಹುಲಿ ಇರ್ತೈತಿ.
ಇರ್ತತಿ ಇರ್ತತಿ.
ಏ ಅದಿಲ್ಲ ಅಣ್ಣ, ಆತ ಇಷ್ಟ?
ಹಾ ಹಾ,
ನಾವೇನು ಹೇಳೋದು ಬೇಡ ಅಣ್ಣ. ಏನು ಮರ್ಯಾದೆ ಉಳಿಸ್ರು ಅಣ್ಣ. ತ್ರೀ ಟೂ ಅಂತೀನಿ, ಅವಾಗಾರ ಮರ್ಯಾದೆ ಉಳಿಸ್ರು ಮರೆ.
ನಿನ್ನ ಮರದಿ ನೀನೇ ತಕ್ಕಬೇಡ ಬಿಡು, ಬೇಡ.
ಅವ್ರ ರೇಟ್ರಿ ಯಾರ ನಮ್ಮ ನಮ್ಮ ಮರ್ಯಾದೆ ಎಲ್ಲಿ ಐತಿ ನಮಗ?
ನಿನ್ನ ಮರದಿ ನೀನೇ ತಕ್ಕಬೇಡ. ಹಾ
ನಾವೆಲ್ಲ ಮರ್ಯಾದೆ ಎಲ್ಲ ಊರ್ ಹೊರಗೆ ಇಟ್ಬಿಟ್ಟಿವಿ.
ಹೌದು ಹೇಳ. ಹ್ಮ್
ಊರ್ ಹೊರಗೆ ಹೋಗ್ಬಿಟ್ಟೆ ಮರ್ಯಾದೆ ತಗೊಂಡೋಕಿ ನಾವು. ಅಣ್ಣ ಈಗ ಮಾಡಿದ್ರೆ ಹಿಂಗೆ ತೂರ್ ಅಣ್ಣ, ಹಿಂಗೆ ಪಟ್ಟಂಬಡಿ ಒಳ್ಳೆ ಹಿಡ್ಕೊಂಬಿಡು.
ಹಾ ಚಪ್ಪಾಳೆ
Okay okay, one two three.
ಅಲ್ಲ ಇಷ್ಟ ಅಲ್ಲ ದೇವು, ಇವ್ರು ಒಂದೇ ಸಂಬಂಧನ?
ಕಿವಿಗೆ ಹಾಕೊಡು. ಆ
ಅಲ್ಲಿ ನಿಂತಿರೋ ನಮ್ಮ ಮಾವರು ನಮ್ಮ ಅಣ್ಣರು ಯಾರು ಸಂಬಂಧನೇ ಇಲ್ಲೇನ?
ಯಾರು?
ಅಲ್ಲಿರೋರು ಇಲ್ಲಿರೋರು ನಮ್ಮ ಸಂಬಂಧಕ್ಕೆ ಬರ್ಬೇಡ ಅಂತಾರ ಅವ್ರು.
ಏ ಅಬ್ಬ, ಏ ಕಿವಿ ಮುಟ್ಟಂತ ನಾವು ಸಾಂಗ್ ಆಡಿದ್ರೆ ಅವ್ರಿಗೆ ಮುಟ್ತೈತಿ.
ನೋಡು, ನಿಮಗಿನ್ನ ಕಿವಿ ಮುಟ್ಟಿಲ್ಲ, ನಮ್ಮ ಹೆಣ್ಮಕ್ಳಿಗೆಲ್ಲ ಮನಸ್ಸ ಮುಟ್ಟಿ ಬಿಟ್ಟ ಅವಲ್ಲಿ ಅದಕ್ಕೆ ಚಪ್ಪಾಳೆ ಹೊಡ್ಯಾಕತ್ತಾರ ಅವ್ರು.
ಹೌದಾ?
ಹ್ಮ್
ಇನ್ನೊಮ್ಮೆ ಇನ್ನೊಮ್ಮೆ ಹೊಡ್ಸೋ ನೋಡೋಣ.
ಅವರ ಈಗಾದ್ರೂ ಬರ್ಲಿ ಅಂತಾರೆ ಜನ ಚಪ್ಪಾಳೆ. ಇಲ್ಲಿಲ್ಲ, ಮದುಮಕ್ಳು ಬಂದ್ಮೇಲೆ ಚಪ್ಪಾಳೆ ಹೊಡಿತಾರಂತ ಅವ್ರು.
ಹಬ ಹಬ.